Hi friends, welcome back to Shilpavarna YouTube channel. ನಾನು ಲಾಗ್ಸ್ಗಳನ್ನು ಮಾಡ್ತಾ ಇರೋದ್ರಿಂದ ಎಲ್ಲೇ ಒಳ್ಳೆ ಪ್ಲೇಸ್ ಕಾಣಲಿ, ಏನೇ ವಿಡಿಯೋ ಮಾಡೋ ಕಂಟೆಂಟ್ ಇರಲಿ, ಅಲ್ಲೇ ಕಾರನ್ನು ಸ್ಲೋ ಮಾಡಿ ಅಥವಾ ಕಾರನ್ನು ನಿಲ್ಲಿಸಿ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಸಪೋರ್ಟ್ ಮಾಡ್ತಿರುವ ಗಣೇಶನ ಆ್ಯಂಡ್ ಅವ್ರ ವೈಫ್ಗೆ thank you so much ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಡಿಕೆ ತೋಟ ಇದೆ ಅಂದಮೇಲೆ ಅಡಿಕೆ ಮರಗಳಿಗೆ ಸಾಮಾನ್ಯವಾಗಿ ಹಬ್ಸೋ ಬಳ್ಳಿ ಅಂದರೆ ಕಾಳುಮೆಣಸಿನ ಬಳ್ಳಿ. ಹೀಗೆ ಬಳ್ಳಿಗಳಿಂದ ತೆಗೆದ ಕಾಳುಮೆಣಸುಗಳನ್ನು ಉದುರುಗಳಾಗಿ ಮಾಡಲಿಕ್ಕೆ ಇವಾಗೆಲ್ಲ ಮಷಿನ್ಗಳು ಬಂದಿದ್ದಾವೆ. ಇನ್ನೇನು ಸ್ವಿಚ್ ಆನ್ ಮಾಡಿ ಮೇಲ್ಗಡೆ ಕಾಳುಮೆಣಸು ಹಾಕಿದರೆ ತಕ್ಷಣಕ್ಕೆ ಉದುರುಗಳಾಗಿ ಕೆಳಗಡೆ ಬರ್ತಿತ್ತು. ಕೆಳಗಡೆ ಬಂದು ಬುಟ್ಟಿ ಇಟ್ಟರೆ ಸಾಕು, ಅದರಲ್ಲಿ ಅದಾಗೆ ಬಂದು ಬೀಳ್ತಿತ್ತು. ನಾನು ಹೋಗಿರೋದು ಒಂದು ಹಳ್ಳಿ ಮನೆ ಆಗಿದ್ದರಿಂದ ಹಳ್ಳಿ ಮನೆ ಸುತ್ತ ಏನೇನಿದೆ ಅಂತ ಒಂದು ರೌಂಡ್ ಹೊಡ್ಕೊಬರೋಣ ಅಂತ ಹೋದೆ. ಹಳ್ಳಿ ಮನೆಯಲ್ಲಿ ಸಾಮಾನ್ಯವಾಗಿ ಕಾಣೋದು ಕೊಟ್ಟಿಗೆ. ಕೊಟ್ಟಿಗೆ ತುಂಬ ದನಗಳು. ಇಲ್ಲಿ ನೋಡ್ಬೋದು, ಕೊಟ್ಟಿಗೆ ತುಂಬ ದನಗಳು ಕೂಡ ಇದ್ವು. ಸಾಯಂಕಾಲ ಟೈಮದಿಂದ ದನಗಳು ಕೂಡ ಕೊಟ್ಟಿಗೆಯಲ್ಲೇ ಇದ್ವು. ಇತ್ತೀಚೆಗೆ ಹಳ್ಳಿಗಳಲ್ಲಿ ಕೂಡ ದನಗಳನ್ನು ಸಾಕೋದು ಕಡಿಮೆ ಆಗಿದೆ. ಹಾಗೆ ಹಳ್ಳಿ ಮನೆಯ ಸುತ್ತ ವಾತಾವರಣ ಅಂತೂ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಸುತ್ತ ತೋಟ, ಮನೆ ಮುಂದೆ ತೆಂಗಿನ ಮರ, ಹಾಗೆ ಇಲ್ಲಿ ಜೇನನ್ನು ಕೂಡ ಸಾಕಣೆ ಮಾಡಿದರು. ಹಾಗೆ ಜೇನಿನ ಪೆಟ್ಟಿಗೆಯಿಂದ ಜೇನನ್ನು ತೆಗೆದು ನಮಗೆ ತೋರಿಸಿದ್ರು. ತೆಗೆದಾಗಂತೂ ಭಯನೇ ಆಯಿತು. ಹುಳಗಳಂತೂ ತುಂಬಾ ಇತ್ತು ಅಂತ ಹೇಳ್ಬೋದು. ಇದು ಸಾಕಾಣಿಕೆ ಮಾಡಿದ ಜೇನಾದ್ರಿಂದ ಕಚ್ತಿರ್ಲಿಲ್ಲ ಅನಿಸುತ್ತೆ. ಒಳಗಡೆ ನೋಡಿದಾಗ ಅದ್ರ ಒಳಗಡೆ ಪುಟ್ಟದಾಗಿ ವೈಟ್ ಕಲರ್ ಒಂದು ರಟ್ಟನ್ನು ಕಟ್ಕೊತಾ ಇತ್ತು. ಅಂದರೆ ಹನಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇತ್ತು. ನೋಡಿಕೊಂಡು ನಾವು ಹೊರಟಿದ್ದು ಆಲೆಮನೆ ಕಡೆಗೆ. ಆಲೆಮನೆ ಕಡೆ ಹೋಗ್ತಾ ನಮ್ಗೆ ಕಾಣಿಸಿದ್ದು ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು. ಸ್ವಚ್ಛಂದವಾಗಿ ಆಹಾರಗಳನ್ನು ಹುಡ್ಕೊಂಡು ಅಲ್ಲೇ ಕೂತಿತ್ತು. ಪಾಪ ಅದಕ್ಕೇನು ಗೊತ್ತು ಕಣ್ರಿ ನಾನು ರಾಷ್ಟ್ರೀಯ ಪಕ್ಷಿ ಅಂತ, ಅದ್ರ ಪಾಡಿಗೆ ಅದಿತ್ತು. ಹಾಗೆ ಗದ್ದೆ ಒಳಗೆ ನಡ್ಕೊಂಡು ಆಲೆಮನೆ ಕಡೆ ಹೊರಟ್ವಿ. ಈ ಗದ್ದೆ ಒಳಗೆ ಹೋಗೋದೇ ಒಂಥರ ಚೆನ್ನಾಗಿ. ಅದು ಇದು ಮಾತಾಡ್ಕೊತ ಆಲೆಮನೆ ಕಡೆ ಬಂದೇ ಬಿಟ್ವಿ. ಇಲ್ಲಿ ಬರ್ತಾ ಗದ್ದೆ ಒಳಗೆ ಒಂದಿಷ್ಟು ತರಕಾರಿ ಬೀಜಗಳನ್ನು ಕೂಡ ಹಾಕಿರೋದು ಕಾಣಿಸುತ್ತೆ. ಗ್ರೀನಾಗಿ ಕಾಣಿಸ್ತಾ ಇತ್ತು. ಇಲ್ಲೂ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡು ನಾನು ಇವಾಗ ಆಲೆ ಮನೆ ನಡೆಯೋ ಸ್ಥಳಕ್ಕೆ ಬಂದಿದ್ದೀನಿ. ಅಯ್ಯೋ, ಆಲೆ ಮನೇಲಿ ಏನು ಸ್ಪೆಷಲ್ ಇದೆ ಅಂದ್ಕೊಂಡ್ರಾ? ಬನ್ನಿ ಹೇಳ್ತೀನಿ. ಇಲ್ಲಿ ಕೋಣನ ಕಟ್ಟಿ ಆಲೆ ಮನೆ ಮಾಡ್ತಿರೋದೇ ಒಂಥರ ಸ್ಪೆಷಲು. ಇತ್ತೀಚೆಗಂತೂ ಕೋಣನ ಕಟ್ಟಿ ಆಲೆ ಮನೆ ಮಾಡ್ತಿರೋದು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಎಲ್ಲೋ ಒಂದೊಂದು ಕಾಣತ್ತೆ ಬಿಟ್ಟರೆ ಮಷೀನು ಕ್ರಷರು ಬಳಸ್ಕೊಂಡು ಆಲೆ ಮನೆ ಮಾಡೋರ ಸಂಖ್ಯೆನೇ ಜಾಸ್ತಿ ಆಗಿಬಿಟ್ಟಿದೆ. ಹಾಗೆ ಈ ಆಲೆ ಮನೇಲಿ ಇನ್ನೊಂದು ಸ್ಪೆಷಲ್ ಏನು ಗೊತ್ತಾ? ನಮ್ಮ ಹೆಣ್ಮಕ್ಳೇ ಕೂತ್ಕೊಂಡು ಆಲೆಗಾಣಕ್ಕೆ ಕಬ್ಬನ್ನು ಕೊಡೋದು. ನಮ್ಮ ಹೆಣ್ಮಕ್ಳು ಯಾವುದ್ರಲ್ಲಿ ಕಮ್ಮಿ ಹೇಳಿ, ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಹೆಣ್ಮಕ್ಳೇ ಕೂತ್ಕೊಂಡು ಇಲ್ಲಿ ಕಬ್ಬನ್ನು ಕೊಡ್ತಿದ್ರು. ಹಾಗೆ ಈ ಕಡೆ ನೋಡಿದಾಗ ಇನ್ನೆರಡು ಕೋಣಗಳಿತ್ತು. ಇದೇನು ಇನ್ನೆರಡು ಕೋಣ ಇದೆ ಅಂತ ಕೇಳಿದಾಗ ಅವ್ರು ಹೇಳಿದ್ದು, ಒಂದು ರೌಂಡ್ ಈ ಕೋಣ ಆದರೆ ಇನ್ನೊಂದು ರೌಂಡು ಆ ಕೋಣ ಅಂತ. ನೋಡಿ, ಇಲ್ಲಿ ಫ್ರೆಶ್ ಆಗಿರೋ ಕಬ್ಬಿನ ಹಾಲು ಬರ್ತಾಯಿದೆ. ಗಣೇಶನ, ಹೆಂಗಿದೆ ಹೇಳಿ?
ಇನ್ನೂ ಕುಡಿತಾ ಇರಬೇಕು ಅನಿಸುತ್ತೆ.
ಹೌದಾ, ಚೆನ್ನಾಗಿದೆ.
ಫ್ರೆಶ್ ಆಗಿ ಬರ್ತಾ ಇದೆಯಲ್ಲ, ಕುಡ್ದಂಗೂ ಕುಡಿಯೋಣ ಅನ್ಸುತ್ತೆ. ಆದರೆ ನೀವು ಬೆಂಗಳೂರಾಗೆಲ್ಲ ಕುಡಿಯೋಕೆ ಸಿಕ್ಕಲ್ಲ, ಇಲ್ಲ ಹಳ್ಳಿಲಿ ಮಾತ್ರ ಸಿಗೋದು.
ಹಾಗೆ ನಾವು ಕೂಡ ಸಖತ್ ಟೇಸ್ಟಿಯಾಗಿರೋ ಫ್ರೆಶ್ ಆಗಿರೋ ಕಬ್ಬಿನ ಹಾಲನ್ನು ಕುಡ್ಕೊಂಡು ಆಲೆ ಮನೆ ಒಳಗಡೆ ಬಂದರೆ ಬಿಸಿ ಬಿಸಿಯಾಗಿರೋ ಬೆಲ್ಲ ಕೂಡ ರೆಡಿಯಾಗಿತ್ತು. ಅಬ್ಬಾ, ಬೆಲ್ಲದ ಘಮ ಅಂತೂ ಮೂಗಿಗೆ ಬಡಿತಿತ್ತು. ಇದನ್ನೆಲ್ಲ ನೋಡಿಕೊಂಡು ಒಂದು ಬಾಟಲ್ ಹಾಲನ್ನು ಕೂಡ ನಾವು ತಗೊಂಡು ಸೀದಾ ಹೊರಟಿದ್ದು ಮನೆ ಕಡೆ. ಯಾರೆಲ್ಲ ವಿಡಿಯೋ ನೋಡ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, thank you for watching.